ಹಲೋ ನಮಸ್ಕಾರ. ವಿಷಯ ಇಷ್ಟೇ, ಬಿಹಾರದ ಒಂದು ಸರ್ಕಾರಿ ಕಾರ್ಯಕ್ರಮ. ನಿತೀಶ್ ಕುಮಾರ್ ಬಿಹಾರದ ಮುಖ್ಯಮಂತ್ರಿಗಳು ಅವರು ಆಯುಷ್ ವೈದ್ಯರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡ್ತಾ ಇದ್ರು. ನುಸ್ರತ್ ಪರ್ವೀನ್ ಅಂತ ಹೇಳ್ಬಿಟ್ಟು ಒಬ್ಬ ವೈದ್ಯೆ, ಅವ್ರ ನಕಾಬ್ ಅಥವಾ ಹಿಜಾಬ್ ಹಾಕೊಂಡಿದ್ರು. ಕಣ್ಣು ಮಾತ್ರ ಓಪನ್ ಇತ್ತು, ಇಷ್ಟು ಕವರ್ ಆಗಿತ್ತು. ಅವ್ರ ನೇಮಕಾತಿ ಪತ್ರ ಕೊಡ್ಬೇಕಾದ್ರೆ ಇದೇನಿದು ಅಂತ ಹೇಳ್ಬಿಟ್ಟು ಆ ನಕಾಬನ್ನ ಮತ್ತೆ ಹಿಜಾಬ್ನ ಹಿಂಗೆ ಎಳ್ತಾರೆ. ಆಕೆ ಒಬ್ಬ ವೈದ್ಯಳೋ ಅಥವಾ ಯಾವುದೋ ಮುಸ್ಲಿಂ ಗುರುಗಳ ಪತ್ನಿಯೋ ಯಾರು ಬೇಕಾದ್ರೆ ಆಗ್ಲಿ, ಆಕೆ ರೈಟ್ಸ್ ಅದು. ಅದನ್ನ ನಿತೀಶ್ ಕುಮಾರ್ ಎಳೆದು ಆಕೆಯ ಧಾರ್ಮಿಕ ಹಕ್ಕಿಗೆ ಘಾಸಿಯನ್ನುಂಟು ಮಾಡಿದರೆ, ಹಾಗಾಗಿ ಅವರು ಬೇಷರತ್ ಕ್ಷಮೆ ಕೇಳಬೇಕು ಅಂತ ಹೇಳ್ಬಿಟ್ಟು ಒಂದಿಷ್ಟು ವಿವಾದಗಳೆಲ್ಲ ಶುರುವಾಯಿತು. ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಈ ನಡೆಯನ್ನ ಅಸಭ್ಯ ಮತ್ತು ನಾಚಿಕೆಗೇಡು ಅಂತ ಕರೀತು. ನಿತೀಶ್ ಕುಮಾರ್ ಅವರ ಮಾನಸಿಕ ಸ್ಥಿತಿಯ ಬಗ್ಗೆ ಕೂಡ ಈ ಹಂತದಲ್ಲಿ ಚರ್ಚೆಗಳಾದವು. ನಿತೀಶ್ ಕುಮಾರ್ ಈಗ ಬಿಜೆಪಿ ಜೊತೆ ಸೇರ್ಕೊಂಡು ಮುಸಲ್ಮಾನರ ಧಾರ್ಮಿಕ ಹಕ್ಕಿನ ವಿರುದ್ಧ ನಿಂತುಬಿಟ್ಟಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು ಅನ್ನುವಂತಹ ಒತ್ತಡಗಳು ಕೇಳಿಬಂದ್ವು. ನಟಿ ಜೈರಾ ವಾಸಿಂ ಸೇರಿದ ಹಾಗೆ ಅನೇಕರು ನಿತೀಶ್ ಕುಮಾರ್ ಬೇಷರತ್ ಕ್ಷಮೆಯಾಚನೆ ಮಾಡಬೇಕು ಅಂತ ಆಗ್ರಹವನ್ನ ಮಾಡ್ತಾರೆ. ಬಿಹಾರದ ಅಲ್ಪಸಂಖ್ಯಾತ ಸಚಿವ ಜಮಾ ಖಾನ್ ಇದರಲ್ಲೆಲ್ಲ ವಿವಾದವನ್ನ ನೀವು ಹುಟ್ಟಾಕಿದ್ರೆ ಹೆಂಗೆ? ನಿತೀಶ್ ಕುಮಾರ್ಗೂ ಆ ಹೆಣ್ಣುಮಗಳಿಗೂ ಅಪ್ಪ ಮಗಳ ಸಂಬಂಧ, ತಂದೆ ಅಂತ ಪ್ರೀತಿ, ನಗ್ತಾ ನಗ್ತಾನೆ ನೇಮಕಾತಿ ಪತ್ರವನ್ನು ಕೊಡ್ಬೇಕಾದ್ರೆ ಏನಿದು ಅಂತ ಹೇಳ್ಬಿಟ್ಟು ಹಿಂಗೆ ಎಳ್ದಿದಾರಷ್ಟೇ. ಅದ್ರಲ್ಲಿ ನೀವು ವಿವಾದವನ್ನು ಹುಡುಕೋದು ನಾಚಿಕೆಗೇಡು ಮತ್ತು ಅತ್ಯಂತ ಬಾಲಿಶ್ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಉತ್ತರ ಪ್ರದೇಶದ ನಿಷಾದ್ ಪಕ್ಷದ ಒಬ್ಬ ಅಧ್ಯಕ್ಷ ಮತ್ತು ಸಚಿವ ಸಂಜಯ್ ನಿಷಾದ್ ಅಂತಿದ್ದಾನೆ. ಆತ ಇವೆಲ್ಲವನ್ನ ಮೀರಿದ ಅತ್ಯಂತ ಕೊಳಕಾದಂತಹ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾನೆ. ಅದನ್ನ ವಿವರಿಸೋದಕ್ಕಿಂತ ಮುಂಚಿತವಾಗಿ ನಿತೀಶ್ ಕುಮಾರ್ ಮಾಡಿದ್ದು ಸರಿನಾ ಸರಿ ಅಲ್ವಾ ಅನ್ನೋದರ ವಿಮರ್ಶೆ ಮಾಡೋಣ. ನೇರವಾಗಿ ಹೇಳಬೇಕು ಅಂದ್ರೆ, ಒಬ್ಬ ಮುಸ್ಲಿಂ ಹೆಣ್ಣು ಮಗಳ ಹಕ್ಕಿನ ವಿರುದ್ಧ, ಧಾರ್ಮಿಕ ಹಕ್ಕಿನ ವಿರುದ್ಧ ಅವರು ನಡೆದುಕೊಂಡಂತ ರೀತಿ ಸರಿಯಲ್ಲ. ನಿತೀಶ್ ಕುಮಾರ್ ಅವರ ಚಾರಿತ್ರ್ಯವನ್ನ ನೋಡ್ತಾ ಬಂದ್ರೆ ಬಿಜೆಪಿ ಅವ್ರ ಜೊತೆ ಅವರು ಅಲಯನ್ಸ್ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡಿರ್ಬೋದು. ಆದ್ರೆ ನಿತೀಶ್ ಕುಮಾರ್ ಯಾವತ್ತೂ ಕೂಡ ಹಿಂದೂ ಮುಸ್ಲಿಂ ರಾಜಕಾರಣವನ್ನ ಮಾಡಿದವರೇ ಅಲ್ಲ. ಅವರು ಸೆಕ್ಯುಲರ್ ನಾಯಕ, ಜಾತ್ಯತೀತ ನಾಯಕ. ಅಧಿಕಾರದ ಆಸೆಯಿಂದ ಅಥವಾ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಸಿನ ಸವಾಸ ಬೇಡ, ಅವರಿಂದ ಸ್ವಲ್ಪ ದೂರ ಇರೋಣ, ರಾಜಕೀಯವಾಗಿ ನೋಡಿದ್ರೆ ಆರ್ ಜೆ ಡಿ ಕಾಂಗ್ರೆಸ್ಗಿಂತ ಬಿಜೆಪಿ ಉತ್ತಮ ಅಂತ ಹೇಳಿ ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿರ್ಬೋದೇ ಹೊರತು ಅವ್ರು ಯಾವತ್ತೂ ಕೂಡ ಮುಸ್ಲಿಂ ವಿರೋಧಿ ಆಗಿರ್ಲಿಲ್ಲ. ಮುಸಲ್ಮಾನರ ವಿರೋಧವಾಗಿ ಅವರು ನಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸಹಜವಾಗಿ ಅವರು ನೇಮಕಾತಿ ಪತ್ರವನ್ನು ಕೊಡಬೇಕಾದ್ರೆ ನಕಾಬ್ ಹಾಕೊಂಡಿದ್ದಂತ ಹೆಣ್ಣುಮಗಳಿಗೆ ಏನಿದು ಅಂತ ಹೇಳ್ಬಿಟ್ಟು ಜಸ್ಟ್ ಆಕೆಯ ಮುಖವನ್ನು ನೋಡುವ ನಗ್ತಾ ನಗ್ತಾನೆ ಆ ಒಂದು ಪ್ರಕ್ರಿಯೆಯನ್ನು ಮಾಡ್ತಾರೆ. ಹಾಗಾಗಿ ನಿತೀಶ್ ಧರ್ಮದ್ವೇಷದಿಂದ ಇದು ಮಾಡಿದ್ದಾರೆ, ಹೀಗೆ ಮಾಡಬೇಕು ಅನ್ನೋದೇ ಅವರ ಪ್ರೊಪಗಂಡ ಆಗಿತ್ತು, ಅಜೆಂಡಾ ಆಗಿತ್ತು, ಸಿದ್ಧಾಂತ ಆಗಿತ್ತು ಅಂತ ನಾವು ವಾದ ಮಾಡೋದು ಬೇಡ. ಸಹಜವಾಗಿ ಈ ತರದ ಕಾನ್ಸೆಪ್ಟ್ ಸಿಕ್ಕಿದ್ರೆ ವಿರೋಧಿಗಳು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ ಪಡ್ತಾರೆ. ಈ ಸಲದ ಬಿಹಾರ ಚುನಾವಣೆಯಲ್ಲಿ ಜೆಡಿಯು ಬಿಜೆಪಿ ಅಲಯನ್ಸ್ಗೆ ದೊಡ್ಡ ಪ್ರಮಾಣದಲ್ಲಿ ಮುಸಲ್ಮಾನರು ಓಟ್ ಹಾಕಿದ್ದಾರೆ. ಮುಸಲ್ಮಾನರ ಮೆಜಾರಿಟಿ ಇದ್ದಂತ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆದ್ಕೊಂಡ್ ಬಂದಿದ್ದಾರೆ. ಈ ಹತ್ತು ಸಾವಿರ ರೂಪಾಯಿ ಏನ್ ದುಡ್ಡು ಹಾಕಿದ್ರು ಅದ್ರ ಇಂಪ್ಯಾಕ್ಟ್ ಅದ್ ಏನ್ ಬೇಕಾದ್ರೆ ಹೇಳಿ, ಮುಸಲ್ಮಾನರು ದೊಡ್ಡ ಪ್ರಮಾಣದಲ್ಲಿ ನಿತೀಶ್ ಕುಮಾರ್ ಹಿಂದಿದ್ದಾರೆ, ಅದೇ ಸತ್ಯ. ಮುಸಲ್ಮಾನರ ಮತಗಳು ಜೆಡಿಯುಗಾಗ್ಲಿ ಜೆ ಡಿ ಯು ಅಲಯನ್ಸ್ಗಾಗ್ಲಿ ಹೋಗಬಾರ್ದು ಅಂದ್ರೆ ಈ ತರದ ಸಣ್ಣ ಸಣ್ಣ ಅವಕಾಶವನ್ನು ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಆರ್ ಜೆ ಡಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಯೋಚನೆ ಮಾಡೇ ಮಾಡುತ್ತೆ. ಹಾಗಾಗಿ ವೈರಲ್ ಆದಂತಹ ಈ ವಿಡಿಯೋನ ಹಿಡ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಅವರು ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ವಿಡಿಯೋವನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿತೀಶ್ ಕುಮಾರ್ ಧಾರ್ಮಿಕ ದ್ವೇಷದಿಂದ ಆ ಕೆಲಸವನ್ನ ಮಾಡಿಲ್ಲ ಅನ್ನೋದು ನಿಮಗೂ ಖಾತ್ರಿ ಆಗ್ತದೆ. ಸಂಜಯ್ ನಿಷಾದ್ ಅಂತ ಹೇಳಿ ನಿಷಾದ್ ಪಕ್ಷದ ಅಧ್ಯಕ್ಷ, ಅವರೇನು ಹಿಜಾಬ್ ಎಳಿತಿಲ್ಲ, ತೆಗೆದು ನೋಡ್ತಿದ್ದಾರಷ್ಟೇ. ಸರಿಯಾದ ವ್ಯಕ್ತಿಗೆ ನೇಮಕಾತಿ ಪತ್ರ ಕೊಡ್ತಿದ್ದೇನಾ ಇಲ್ವಾ ಅಂತ ಖಚಿತಪಡಿಸ್ಕೊಳ್ಳೋಕೆ ಎಳ್ದಿದಾರಷ್ಟೇ. ನಕಾಬ್ ಮುಟ್ಟಿದ್ದಕ್ಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಿ, ಬೇರೆ ಕಡೆ ಮುಟ್ಟಿದ್ರೆ ಏನಾಗ್ತಿತ್ತು? ನಕಾಬ್ ಮುಟ್ಟಿದ್ರೆ ಇಷ್ಟು ಗಲಾಟೆ ಮಾಡ್ತಾ ಇದ್ರಿ, ಬೇರೆ ಕಡೆ ಮುಟ್ಟಿದ್ರೆ ಏನಾಗ್ತಿತ್ತು? ಬೇರೆ ಕಡೆ ಎಲ್ಲಿ ಮುಟ್ತೀಯಾ ಸಂಜಯ್ ನಿಷಾದ್? ಹೆಣ್ಣು ಮಕ್ಕಳ ಬೇರೆ ಕಡೆ ಎಲ್ಲೆಲ್ಲಿ ಮುಟ್ಟಬಹುದು ಅಂತೇಳಿ ಒಂದ್ಸಲ ಸಂಜಯ್ ನಿಷಾದ್ ತನ್ನ ತಾಯಿಯ ಮೇಲೆ ಎಲ್ಲೆಲ್ಲಿ ಮುಟ್ಟಬಹುದು ಅನ್ನುವಂಥ ಪ್ರಯೋಗವನ್ನ ಮಾಡಿದ್ರೆ, ಇಲ್ಲ ಆತನಿಗೆ ಅಕ್ಕ ತಂಗಿಯವ್ರು ಯಾರಾದ್ರು ಇದ್ರೆ ಒಂದ್ಸಲ ಎಲ್ಲಿ ಮುಟ್ಟಬಹುದಿತ್ತು, ಎಲ್ಲಿ ಮುಟ್ಟಿದ್ರೆ ಗಲಾಟೆ ಆಗ್ತದೆ, ಒಂದ್ಸಲ ಮುಟ್ ನೋಡು ಗಲಾಟೆ ಆಗ್ತದೆ ಇಲ್ವಾ ಅಂತ ಹೇಳ್ಬಿಟ್ಟು ಆತ ಇದನ್ನ ಒಂದ್ಸಲ ಖಾತ್ರಿ ಪಡಿಸ್ಕೊಂಡು ಬಂದ್ರೆ ಚೆನ್ನಾಗಿರುತ್ತದೆ. ಹೆಂಡತಿಗ್ ಬಿಡಿ, ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಮುಟ್ಟೋದು ಗಿಟ್ಟೋದೆಲ್ಲ ಅವನಿಗೆ ಸಂಬಂಧಪಟ್ಟಿದ್ದು. ಆತನ ಒಳಗಡೆ ಪೌರುಷ ಇದ್ರೆ ಆತ ಮುಟ್ಟುತ್ತಾನೆ, ಆತನ ಒಳಗಡೆ ಪೌರುಷನೇ ಇಲ್ಲ ಅಥವಾ ಗಂಡಸೇ ಅಲ್ಲ ಅಂದ್ರೆ ಆತನಿಗೆ ಮುಟ್ಟೋದಕ್ಕೂ ಆಗಲ್ಲ. ಆತ ಒಬ್ಬ ನಿಷ್ಕ್ರಿಯ ವ್ಯಕ್ತಿಯಾಗಿರ್ತಾನೆ ಸಂಜಯ್ ನಿಷಾದ್. ಯಾವ ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಇವ್ರಿಗೊಂದು ತಾತ್ಸಾರ. ಇತ್ತೀಚೆಗೆ ಕೇರಳದಲ್ಲಿ ಸಿಪಿಎಂ ನಾಯಕ ಸೈಯದ್ ಅಲಿ ಮಜೀದ್ ಮಲಪ್ಪುರಂ ಜಿಲ್ಲೆಯ ತೆನ್ನಲ ಪಂಚಾಯತ್ನಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಲವತ್ತೇಳು ಮತಗಳ ಅಂತರದಿಂದ ಗೆದ್ದಿದ್ದ. ವಿಜಯೋತ್ಸವದ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾನೆ. ಪ್ರತಿಸ್ಪರ್ಧಿ ಪಕ್ಷವಾದ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಮಹಿಳಾ ಅಭ್ಯರ್ಥಿಗಳನ್ನ, ಅಂದ್ರೆ ಮದುವೆಯಾದಂತಹ ಮಹಿಳೆಯರನ್ನ ಕಣಕ್ಕಿಳಿಸಿ ನನ್ನನ್ನ ಸೋಲಿಸಲು ಪ್ರಯತ್ನ ಪಟ್ಟರು. ಆದ್ರೆ ಈ ಮಹಿಳೆಯರು ಗಂಡನೊಂದಿಗೆ ಮಲಗೋದಕ್ಕೆ, ಮಕ್ಕಳನ್ನ ಹೆರೋದಕ್ಕೆ ಮತ್ತು ಮನೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಮಾತ್ರ ಯೋಗ್ಯರು, ಈ ತರ ಬೀದಿಗೆ ಬಂದು ಚುನಾವಣೆಯಲ್ಲಿ ನಿಂತ್ಕೊಳ್ಳೋದಕ್ಕೆ ಯೋಗ್ಯರಲ್ಲ ಅಂತೇಳಿ ಸೈಯದ್ ಮಜೀದ್ ಅಲಿ. ಸಂಜಯ್ ನಿಷಾದ್ಗೂ ಈ ಸೈಯದ್ ಮಜೀದ್ ಅಲಿಗೂ ಈ ಗಂಡಸು ಅನ್ನೋ ಲೋಕದ ಮಹಿಳಾ ವಿರೋಧಿ ಧೋರಣೆಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಎಲ್ಲ ಗಂಡಸರು ಅಲ್ಲ, ಬಹುತೇಕ ಗಂಡಸರು ಹೆಣ್ಣು ಮಕ್ಕಳನ್ನ ಇದೇ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ಗಳಿವರಲ್ಲ. ನಿತೀಶ್ ಕುಮಾರ್ ಅವರು ಡಾಕ್ಟರ್ ನುಸ್ರತ್ ಪರ್ವೀನ್ ಅವರ ನಕಾಬನ್ನ ಸರಿಸಿದ್ದು ಯಾವುದೇ ಕಾರಣಕ್ಕೂ ಧಾರ್ಮಿಕ ದುರುದ್ದೇಶದಿಂದ ಅಲ್ಲ, ಕೆಟ್ಟ ಉದ್ದೇಶ ಖಂಡಿತ ಇರಲಿಲ್ಲ. ಆದ್ರೆ ಅದಕ್ಕೆ ಸ್ಟೇಟ್ಮೆಂಟ್ ಕೊಡುವಂತಹ ಸಂಜಯ್ ನಿಷಾದ್, ಹೆಣ್ಮಕ್ಳು ಬರೀ ಗಂಡನ ಜೊತೆ ಮಲಗೋದಕ್ಕೆ ಮಾತ್ರ ಲಾಯಕ್ ಅಂದಂತಹ ಸೈಯದ್ ಮಜೀದ್ ಅಲಿ, ಇವರೆಲ್ಲರ ಮಾನಸಿಕತೆಯನ್ನ ಅವರವರ ಕ್ಷೇತ್ರದ ಜನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಒದ್ದು ಬುದ್ಧಿ ಕಲಿಸ್ತಾ ಇದ್ರೆ ಈ ಗಂಡಸನ್ನೋ ಲೋಕ ಇದೇ ತರ ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ಮಾತನಾಡಿಸುವ, ತುಚ್ಛವಾಗಿ ಕಾಣುವ ಕೆಲಸವನ್ನ ಮಾಡೇ ಮಾಡ್ತಾರೆ. ಈ ತರದ ಪರಮ ಕೊಳಕಾದ ಸ್ಟೇಟ್ಮೆಂಟ್ ಕೊಟ್ಟಂತ ಸಂಜಯ್ ನಿಷಾದ್ ಮೇಲೆ ಎಫ್ I R ಆಗಿದೆ. ಇದ್ರ ಜೊತೆಗೆ ನಾವು ಈ ಸ್ವಲ್ಪ ನಕಾಬ್ ಮತ್ತೆ ಹಿಜಾಬ್ನ ಹಿನ್ನೆಲೆ ತಿಳ್ಕೊಂಬರೋಣ. ಈ ನಕಾಬ್ ಅಥವಾ ಹಿಜಾಬ್ ಅನ್ನ ಮುಸಲ್ಮಾನರಿಗಿಂತ ಮೊದಲೇ ಅನೇಕ ನಾಗರಿಕತೆಗಳು ಬಳಸ್ಕೊಂಡು ಬಂದಿದ್ದಾವೆ. ಪ್ರಾಚೀನ ಮೆಸೊಪೊಟೇಮಿಯಾ ಮತ್ತು ಅಸ್ಸಿರಿಯಾ, ಇಲ್ಲಿ ಉನ್ನತ ವರ್ಗದ ಮಹಿಳೆಯರು ಗೌರವ ಮತ್ತು ಸಾಮಾಜಿಕ ಸ್ಥಾನಮಾನದ ಸಂಕೇತವಾಗಿ ತಲೆಗೆ ಈ ಹಿಜಾಬ್ ಅನ್ನ ಅಥವಾ ಹೆಡ್ ಸ್ಕಾರ್ಫ್ನ ಹಾಕ್ತಾ ಇದ್ರು. ಹಾಗೆಯೇ ಪರ್ಷಿಯಾ, ಅಂದ್ರೆ ಈಗಿನ ಇರಾನ್ ಮತ್ತು ಬೈಜಾಂಟೈನ್ ಸಾಮ್ರಾಜ್ಯದಲ್ಲಿ ಹಿಜಾಬ್ ಹಾಕೋದು ಅಥವಾ ಹೆಡ್ ಸ್ಕಾರ್ಫ್ ಹಾಕೋದು, ತಲೆಗೆ ಬಟ್ಟೆಯನ್ನು ಹಾಕೊಳ್ಳೋದು ವಿನಯ ಮತ್ತು ಗೌರವದ ಸಂಕೇತವಾಗಿ ನೋಡಲಾಗ್ತಾ ಇತ್ತು. ಅದೇ ತರ ಯಹೂದಿ ಮತ್ತು ಕ್ರಿಶ್ಚಿಯನ್ ಮಹಿಳೆಯರು ಕೂಡ ಹಿಜಾಬ್ ಹಾಕುವ, ಹೆಡ್ ಸ್ಕಾರ್ಫ್ ಹಾಕುವ, ತಲೆ ಮುಚ್ಚಿಕೊಳ್ಳುವಂತ ಪದ್ಧತಿ ಇತ್ತು. ಈಗಲೂ ಕೂಡ ಅನೇಕ ಕಡೆ ಅದು ಇದೆ. ಹಾಗಾಗಿನೇ ಹಿಜಾಬು ಕೇವಲ ಇಸ್ಲಾಮಿಕ್ ಆವಿಷ್ಕಾರವಲ್ಲ, ಅದು ಮಾನವ ಸಮಾಜದ ದೀರ್ಘ ಇತಿಹಾಸದ ಭಾಗ ಅಂತಾನೆ ಪದೇ ಪದೇ ನಾವು ಹೇಳ್ತಾನೆ ಬಂದಿದೀವಿ. ನಾನು ಹಿಜಾಬ್ನ ಹಿಸ್ಟ್ರಿ ಯಾಕೆ ಹೇಳಿದೆ ಅಂದ್ರೆ, ಹಿಜಾಬ್ ಅಂದ ತಕ್ಷಣ ನನ್ನ ದೇಶದಲ್ಲಿ ಬಾಂಬ್ ಬಿದ್ದಂಗೆ ಆಡ್ತಾರೆ. ಕಾಲೇಜಿಗೆ ಹೋದಂತ ಹೆಣ್ಣು ಮಕ್ಕಳಿಗೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಹಿಜಾಬ್ ಹಾಕಿದ್ರು ಅಂತ ಹೇಳಿ ಕಾಲೇಜಿನ ಹೊರಗೆ ಹಾಕಿದ್ದು ನಮ್ಮ ಕರ್ನಾಟಕದಲ್ಲೇ ನಡೀತು. ದೊಡ್ಡ ಮಟ್ಟದಲ್ಲಿ ಗಲಾಟೆಗಳಾಗಿದ್ದಾವೆ, ಸಂಘರ್ಷಗಳಾಗಿದ್ದಾವೆ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ನಾನು ಏನ್ ಬಟ್ಟೆ ಹಾಕ್ಬೇಕು, ನಾನೇನ್ ತಿನ್ಬೇಕು, ಅದು ನನ್ನ ವೈಯಕ್ತಿಕ ಆಯ್ಕೆ ಆಗಿದೆ. ಅದಕ್ಕೆ ಈ ದೇಶದ ಕಾನೂನಲ್ಲಿ ಮಾನ್ಯತೆ ಕೂಡ ಇದೆ. ಆದ್ರೂ ಸುಮ್ಮನೆ ಗಲಾಟೆ ಮಾಡೋದು. ಹಾಗಾಗಿ ಈಗ ನಿತೀಶ್ ಕುಮಾರ್ ಹಿಜಾಬನ್ನ ಸರಿಸಿ ಆ ನುಸ್ರತ್ ಪರ್ವೀನ್ ಅವರ ಮುಖವನ್ನ ನೋಡಿ ನಕ್ಕಿದ್ದಕ್ಕೆ ಹಿಜಾಬ್ನ ಎಳೆದ್ಬಿಟ್ರು ನಿತೀಶ್ ಕುಮಾರ್, ದ್ವೇಷವನ್ನ ಬಿತ್ಬಿಟ್ರು, ಇದು ಮುಸಲ್ಮಾನ ಸಮುದಾಯಕ್ಕೆ ಮಾಡಿದ ಅವಮಾನ ಅಂತ ಹೇಳ್ಬಿಟ್ಟು ಒಂದು ರಾಜಕೀಯ ಶುರು ಆಯ್ತು. ವಿರೋಧ ಪಕ್ಷಗಳಂತೂ ಇಂಥ ವಿಚಾರಕ್ಕೆಲ್ಲ ಕಾಯ್ತಾ ಇರ್ತವೆ, ಅವ್ರ ಕೆಲಸ ಅವ್ರು ಮಾಡ್ಲೇಬೇಕು, ಅವರು ಸರ್ವೈವ್ಗೋಸ್ಕರ.
ಆದರೆ ಇದೇ ನಿತೀಶ್ ಕುಮಾರ್ ಹಿಜಾಬ್ ಗಲಾಟೆಗಳಾಯ್ತಲ್ಲ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ, ಆ ಸಂದರ್ಭದಲ್ಲಿ ಹಿಜಾಬ್ ಪರ ನಿಂತಿದ್ದ ನಿತೀಶ್ ಕುಮಾರ್. ಆಹಾರ ಮತ್ತು ಬಟ್ಟೆ ಅವರವರ ಆಯ್ಕೆ, ಅದರ ವಿರುದ್ಧ ನಾವು ಏನನ್ನೂ ಮಾತಾಡೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹಿಜಾಬ್ ಪರ ನಿಂತಿದ್ದಂತಹ ನಿತೀಶ್ ಕುಮಾರ್ ಇವತ್ತು ಒಬ್ಬಳು ವೈದ್ಯ ನಕಾಬನ್ನ ಸರಿಸಿದ್ರು ಅನ್ನೋ ಕಾರಣಕ್ಕೆ ಅವರನ್ನ ಹಿಜಾಬ್ ವಿರೋಧಿ, ಮುಸ್ಲಿಂ ವಿರೋಧಿ ಅಂತ ಬಿಂಬಿಸೋದಕ್ಕೆ ಸಾಧ್ಯನೇ ಇಲ್ಲ.
ಆದ್ರೆ ಇಂಥ ವಿಚಾರ ಆಗೋದನ್ನೇ ಕಾಯ್ತಾ ಇರ್ತಾರಲ್ಲ ಸಂಜಯ್ ನಿಷಾದ್ ಅಂತವ್ರು, ಅವ್ರು ಏನ್ ಮಾಡ್ತಾರೆ, ನಕಾಬ್ ಮುಟ್ಟಿದ್ದಕ್ಕೆ ಇಷ್ಟು, ಇನ್ನು ಬೇರೆ ಕಡೆ ಮುಟ್ಟಿದ್ರೆ ಇನ್ನೆಷ್ಟು ಗಲಾಟೆ ಆಗ್ತಿತ್ತು ಅಂತ ಹೇಳಿ ಮಾತಾಡಿ ಕೇಸನ್ನ ಹಾಕಿಸ್ಕೊತಾರೆ. ಈ ಗಂಡಸು ಅನ್ನೋ ಲೋಕದ ಮಾನಸಿಕತೆಯ ಬಗ್ಗೆ ಒಂದು ಸಣ್ಣ ವಿಮರ್ಶೆಯ ವಿಡಿಯೋ ಇದು. ನಮಸ್ಕಾರ. ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದ್ರೆ ಈ ಚಾನೆಲ್ಗೆ ಜಾಯ್ನ್ ಆಗಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನನ್ನ ಯುಕ್ತಿಗೆ ನಿಮ್ಮ ಶಕ್ತಿಯೇ ಶ್ರೀರಕ್ಷೆ.